ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀ ಪರಮಗುರುಭ್ಯೋ ನಮಃ. ಶ್ರೀ ಪರಮೇಷ್ಠಿ ಗುರುಭ್ಯೋ ನಮಃ. ಧನುಸ್ಸು ರಾಶಿಯ ಎಲ್ಲ ವೀಕ್ಷಕರಿಗೂ ಅಕ್ಷಯ ತೃತೀಯ ದಿನದ ಹಾರೈಕೆಗಳು. ಈ ಶುಭ ದಿನದ ಫಲಾಫಲ ನಿಮಗೆ ಹೇಗಿದೆ ಅಂತ ನೋಡೋಣ ಬನ್ನಿ. ಧನುಸ್ಸು ರಾಶಿಯವರಿಗೆ ಒಂದಿಲ್ಲ ಒಂದು ವ್ಯಥೆ ಮನಸ್ಸನ್ನು ಕಾಡ್ತಾ ಇರುತ್ತೆ. ಅವುಗಳನ್ನು ದೂರಕ್ಕೆ ಸರಿಸಿ ನಂತರ ಸಂತೋಷವಾಗಿರ್ತೀನಿ ಅಂತ ನೀವೇನಾದರೂ ಅಂದ್ಕೊಂಡ್ರೆ ಸಾಧ್ಯನೇ ಇಲ್ಲ. ಹಾಗನ್ಕೊಳ್ಳೋಕ್ಕಿಂತ ಮನಸ್ಸಿಗೆ ಸಂತೋಷ ಕೊಡುವಂತಹ ಕೆಲಸಗಳಲ್ಲೇ ತೊಡಗಿಸ್ಕೊಳ್ಳಿ. ಆವಾಗ ವ್ಯಥೆಗಳೇ ನಿಮ್ಮಿಂದ ದೂರ ಸರಿಯುತ್ತೆ. ಇನ್ನು ಇದೇ ಸಂತೋಷದಲ್ಲಿ ಅಕ್ಷತದಿಗೆಯನ್ನು ಸಂಭ್ರಮದಿಂದ ಆಚರಿಸಿ. ಧನುಸು ರಾಶಿಯ ಸ್ತ್ರೀಯರಾಗಲಿ ಪುರುಷರಾಗಲಿ ಈಗ ಹಣ್ಣು ತರಕಾರಿ ಕತ್ತರಿಸೋಕೆ ಚಾಕು, ಈಳಿಗೆ ಮಣೆ ಬಳಸೋವಾಗ ಅಥವಾ ಬೇರೆ ಯಾವುದಾದ್ರೂ ಕೆಲಸಕ್ಕೆ ಚೂಪಾದ ವಸ್ತುಗಳನ್ನು ಬಳಸುವಾಗ ಜೋಪಾನ, ಗಾಯ ಆಗೋ ಸಾಧ್ಯತೆ ಇದೆ, ರಕ್ತ ಬರೋ ಸಾಧ್ಯತೆಗಳೆಲ್ಲ ಇದೆ. ಮತ್ತು ಗಡಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಯೋಧರು, ಪೊಲೀಸರು ಶಸ್ತ್ರಾಸ್ತ್ರಗಳಿಂದ ಗಾಯಗೊಳ್ಳುವ ಸಾಧ್ಯತೆ ಇದೆ. ಅವರೆಲ್ಲ ಸುರಕ್ಷತೆಗಾಗಿ ನಾವು ಪ್ರಾರ್ಥನೆ ಮಾಡೋಣ. ಹಾಗೆಯೇ ಅಕ್ಷತದಿಗೆ ಎಂದು ನಿಮ್ಮ ಇಷ್ಟ ದೈವದ ಜಪವನ್ನು ಮಾಡಿಕೊಳ್ಳಿ. ಶುಭವಾಗಲಿ.